ಇವತ್ತು ಬಸವಣ್ಣನವ್ರ ಬಗ್ಗೆ ಸಾಕಷ್ಟು ಇತಿಹಾಸ ಪರಂಪರೆಯಲ್ಲೂ ಕೂಡ ಅವರ ವೇದ ವಾಕ್ಯಗಳಿದೆ, ಅವರ ವಚನಗಳಿದೆ. ಆ ವಚನಗಳಲ್ಲಿ ಇವತ್ತು ಆ, ಪಾಲಿಸ್ತಕ್ಕಂಥದ್ದು ಅಂತಂದ್ರೆ ಏನ್ ಪ್ರಮುಖವಾಗಿ ಅವರ ಜೀವನನ ಹೇಗೆ ಅಳವಡಿಸ್ಕೊಂಡ್ರು ಅಂತಕ್ಕಂಥ ಒಂದು ಪ್ರಮುಖವಾಗಿ ನಾವು ಕೂಡ ಅವರಂತೆ ನಾವು ಅಟ್ಲೀಸ್ಟ್ ಅವರ ಒಂದು ಮಾರ್ಗದಲ್ಲಿ ನಡೀಬೇಕು ಅನ್ನೋದು ಕೂಡ ಆಸೆ ಇದ್ದಂಥವ್ರಿಗೆ ಆ, ಏನು ಯಾವ ಒಂದು ವಚನನ ತಾವು ತಿಳಿಸ್ಬೋದು?
ಈಗ ನೋಡ್ರಿ, ಬಸವಣ್ಣವರು ಹೇಳಿದ್ರು, ದವೇ ದಯವೇ ಧರ್ಮದ ಮೂಲವಯ್ಯ, ಸಕಲ ಜೀವಿಗಳಿಗೂ.
ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಅಂದ್ರೆ ಏನೇ ನೀವು ಒಂದು ಪ್ರಾಣಿ ಸಾಕಿರಂತಂದ್ರ ಅದರಲ್ಲಿ ನಿಮ್ಮ ಪ್ರೀತಿ ಇರ್ಬೇಕು.
ಹ್ಮ್ ಹ್ಮ್.
ಆ ಆ ಪ್ರೀತಿ ಏನ್ ಮಾಡ್ತೈತಿ ಅಂತಂದ್ರ ಅದು ಬೇಕಾದಂತ ಕಚ್ಚಾಕ್ ಬಂದ ಇದು ಹಾವು ಅಂತಂದ್ರೂ ಕೂಡ ನಿಮ್ಮ ಮೇಲೆ ಅದ್ರ ಮೇಲೆ ನಿಮ್ಮ ಪ್ರೀತಿ ಇತ್ತಂದ್ರೆ ನಿಮ್ನ ಕಚ್ಚಂಗಿಲ್ಲ ಅದು.
ಹ್ಮ್ ಹ್ಮ್.
ವಿಷದ ಹಾವು ಕೂಡ ನಿಮ್ಮ ಮಾತು ಕೇಳ್ಬಹುದು.
ಹ್ಮ್ ಹ್ಮ್.
ಹೇಗೆ ಅಂದ್ರೆ ದಯವೇ ಧರ್ಮದ ಮೂಲ, ನಿನ್ನ ನಾ ಹೊಡೆಯಂಗಿಲ್ಲ,
ಹ್ಮ್.
ನನ್ನ ಏನು ನೀ ಮಾಡಬೇಡ.
ಹ್ಮ್.
ಪುಣ್ಯಕೋಟಿ ಕತಿ ಕೇಳಿರ್ಲ, ಆ ಶಿವನ ಆ ಹುಲಿನ ಆ ತನ್ನ ಪ್ರಾಣವನ್ನ ತ್ಯಾಗ ಮಾಡ್ತಿ.
ಹ್ಮ್. ಹ್ಮ್.
ಯಾಕೆ ಮಾಡ್ತಿ ಅಂತಂದ್ರೆ ಸತ್ಯ, ನ್ಯಾಯ, ನೀತಿ, ಧರ್ಮ ಇವು ಎಲ್ಲಿ ಅದಾವು ಗಂಟ ಅಲ್ಲಿ ಆ ಶಿವನ ಅನುಗ್ರಹ ಇರ್ತೈತಿ.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್.
ಹಾಗಾಗಿ ಆ ಪುಣ್ಯಕೋಟಿ ಮಾತೆಯನ್ನ ಮಾತ ಮಾತ ಕೇಳಿ ಅದು ಹುಲಿ ನಾ ನಿನ್ನಂತಾಗಿನ್ ಕೊಂತಿ ಅಂದ್ರ ನನಗ್ ಪಾಪ ತತ್ತಿ ತಿಳ್ಕೊಂಡು ಆ ಬೆಟ್ಟದ ಮೇಗಿಂದ ಹಾರಿ ತನ್ನ ಪ್ರಾಣವನ್ನ ಕಳ್ಕೊಂತು.
ಹ್ಮ್ ಹ್ಮ್.
ಹಾಗಾಗಿ ಬಸವಣ್ಣವರು ಕಾಯಕವೇ ಕೈಲಾಸ, ನೀವ್ ಯಾವ್ದು ಕಾಯಕ ಮಾಡ್ತೀರಿ ಮಾಡ್ರಿ, ಅದರಲ್ಲಿ ಏನಿರ್ಬೇಕಂದ್ರೆ ಭಕ್ತಿ ಇರ್ಬೇಕು.
ಹ್ಮ್. ಹ್ಮ್.
ಭಕ್ತಿ ಮುಕ್ತಿಗೆ ಕಾರಣ.
ಹ್ಮ್ ಹ್ಮ್.
ನೀವು ಯಾವ್ದೋ ತರದ ಡಾಂಬಾಚಾರಕ್ಕೆ ಪೂಜೆ ಮಾಡಿದ್ನಿ, ಕಾಟಾಚಾರಕ್ಕೆ ಮಾಡಿದ್ನಿ ಅಂದ್ರೆ ಅದ್ರ ಫಲ ಸಿಗಂಗಿಲ್ಲ, ನಿಷ್ಫಲ ಆಗತ್ತೆ. ಭಕ್ತಿ ಹೆಂಗಿರ್ಬೇಕಂತಂದ್ರೆ ನೀವು ಬಂದ್ರಿ, ಬರ್ರಿಪ್ಪ ಕುಂದಿರಿ, ದಯಾ, ನಾವ್ ಯಾರು ಏನು ಅಂತ ಗೊತ್ತಿಲ್ಲ, ಸಂಬಂಧನೇ ಇಲ್ಲ, ನಿಮ್ಮ ಮ್ಯಾಗ ನಮಗ ಪ್ರೀತಿ ಇರ್ಬೇಕು.
ಹ್ಮ್ ಹ್ಮ್.
ಆ ಪ್ರೀತಿ ಏನ್ ಮಾಡ್ತೈತೆ ಅಂದ್ರೆ ನಾವ್ ಎಲ್ಲೋ ಒಂದು ಕಾಡಿನೊಳಗೆ ಇದ್ದಾಗ ಕೂಡ ನಿಮ್ಮನ್ನ ಕರ್ಕೊಂಡ್ ಬರ್ತೈತಿ. ನಾವ್ ನಮ್ ನಿಮ್ಮ ನಾವು ಇಟ್ಟಂತ ಪ್ರೀತಿ ಹೆಂಗಿರ್ಬೇಕಂತಂದ್ರ ಭಕ್ತಿಯ ಒಂದು ಸಂಕೇತವಾಗಿರ್ಬೇಕದು.
ಹ್ಮ್ ಹ್ಮ್.
ಶಿವನ ಮೇಲೆ ಇಟ್ಟಂತ ನಂಬಿಕೆಯನ್ನ ಭಕ್ತರ ಮೇಲೆ ಕೂಡ ನಾವು ಇಡ್ಬೇಕಾಗ್ತೈತಿ. ಹಿಂಗಾಗಿ ಬಸವಣ್ಣವರು ಆ ಎನ್ನ ಕಾಲೇ ಕಂಬ ದೇಲ ದೇಹವೇ ದೇಗುಲ ಶಿರವೇ ಹೊನ್ನ ಕಳಸವಯ್ಯ.
ಹ್ಮ್ ಹ್ಮ್.
ಅವ್ರು ಆಗ ನನ್ನ ಹತ್ರ ಏನೂ ಇಲ್ಲ, ಅವ್ರು ಹೇಳಿದ್ರು ನನ್ನ ಹತ್ರ ಇದೈತಿ, ಇದನ್ನ ನಾನು ನಿನ್ಗೆ ಅರ್ಪಣೆ ಮಾಡ್ತಂತ ತಿಳ್ಕೊಂಡು ತ್ರಿ- ಮೂರು ಹೊತ್ತು ಪೂಜೆ ಮಾಡಿ ಅವ್ರ ಹೆಸರು ಗಳಿಸಿ ಹೋಗ್ಬಿಟ್ರು.
ಹ್ಮ್ ಹ್ಮ್.
ಹಂಗ ಬಸವಣ್ಣವರು ಆ ವಚನಗಳನ್ನ ಬರೆದಿಟ್ಟು ನಮಗ ಅವಕ್ಕ ಅವಕ್ಕ ನಮ್ಗ ಸಂಬಂಧ ಐತಿ, ಇಲ್ಲ ಅಂತಲ್ಲ. ಅವ್ನ ಯಾವ ರೀತಿ ನಾವು ಅಳವಡಿಸ್ಕೋಬೇಕು ಅನ್ನೋದು ಮೊದಲು ನಾವು ಕಲ್ಕೋಬೇಕು.
ಹ್ಮ್ ಹ್ಮ್.
ಈಗ ನಿಮ್ಗ ವ- ನಿಮ್ ಮುಂದೆ ಹೇಳೋದೊಂದು, ನಾವು ಮಾಡೋದೊಂದು ಮಾಡಿದೆವಪ್ಪ ಅಂತಂದ್ರೆ ಅದ್ರ ಫಲ ಸಿಗಲ್ಲ.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಬಸವಣ್ಣವರು ಎಂಟುನೂರು ವರ್ಷಗಳ ಹಿಂದೆ ಬರೆದಂತ ಬುಕ್ಗಳು ಇನ್ನ ಆದ್ರೂ ನಮಗೆ ಅರ್ಕೊಳಕ್ ಆಗಿಲ್ಲ ಅಂತಂದ್ರೆ ನಾವ್ ಎಂತ ದಡ್ರಿ ಅಂತ ನನಗೆ ಅನಿಸ್ತೈತಿ. ಅದಕ್ಕಾಗಿ ನಮಗೆ ಏನೋ ತಿಳಿಯಂಗಿಲ್ಲ ಅಂತಂದ್ರು ಕೂಡ ಆ ಶಿವನಲ್ಲಿ ನಾಮಸ್ಮರಣೆ ಮಾಡಿ ನಮ್ಮ ಜೀವನವನ್ನ ಪಾವನ ಮಾಡ್ಕೋಬೇಕಂತಂದ್ರೆ ಪವಿತ್ರವಾದ ಸ್ಥಳಗಳಿಗೆ ನಾವು ಹೋಗಿ ದರ್ಶನ ಮಾಡ್ಕೊಂಡು ಅಲ್ಲಿ ವಸ್ತಿ ಇದ್ದೀವಪ್ಪ ಅಂತ ನಾವು ಮಾಡಿದಂಥದ್ದು ಎಷ್ಟೋ ಒಂದು ಪುಣ್ಯದ ಫಲ ಅದನ್ನ ಪಾಪವನ್ನ ಕಳಿತೈತೆ ಅಂತ. ವಸ್ತಿ ಇದ್ದಿದ್ದಕ್ಕಿದೆ. ದೇವಸ್ಥಾನ ಹತ್ರ ಹೋಗಿ ಒಂದ್ ದಿವ್ಸ ವಸ್ತಿ ಮಾಡಿದ್ವಿ ಅಂದ್ರೆ ಎಷ್ಟೋ ಜನ್ಮದ ಪಾಪ ನಾಶ ಆಕತ್ತಂತೆ.
ಹ್ಮ್ ಹ್ಮ್
ಹಂಗ ನಾವು ಭಕ್ತಿಯನ್ನಿಟ್ಟ ಬಸವಣ್ಣವ್ರ ವಚನಗಳಾಗ್ಲಿ, ಮತ್ತ ಅಲ್ಲಮಪ್ರಭು ಆಗ್ಲಿ, ಅಕ್ಕ ಮಹಾದೇವಿ ಆಗ್ಲಿ, ಅವನ್ನೆಲ್ಲ ನಾವು ಮನದೊಳಗ ನಮಗ್ ಅನ್ನಾಕ್ ಬರ್ಲಿಲ್ಲ ಅಂದ್ರೆ ಅವ್ನ ಗ್ರಂಥಗಳನ್ನ ಓದ್ಬೇಕಂತ, ದೇಶ ಸುತ್ತ ನೋಡ್ಬೇಕಂತ, ಕೋಶ ಓದ್ ನೋಡ್ಬೇಕಂತ.
ಹ್ಮ್ ಹ್ಮ್
ಹಿಂಗಾಗಿ ನಮಗ್ ಓದಾಕ ಬರ್ಲಿ ಅಂದ್ರೆ ಓದಿದವ್ರ ಕಡೆಯಿಂದ ತಿಳ್ಕೊಬೇಕಂತ. ಪ್ರವಚನಗಳನ್ನ, ಪುಣ್ಯ ಕಥೆಗಳನ್ನ ನಾವು ಕೇಳೋದ್ರಿಂದ ಮಹಾತ್ಮರ ಅಂತ ಆ, ನಂದು ನಮಗ ಆ, ಪ್ರವಚನ ಅಂದ್ರೆ ನಮ್ಮ ಸಿದ್ದೇಶ್ವರ ಸ್ವಾಮಿಗಳಿದ್ರು ಬಿಜಾಪುರ. ಅವ್ರು ನೋಡ್ರಿ, ಯಾರನ್ನೂ ದರ್ಶನ ಕೇಳ್ತಿದ್ದಿಲ್ಲ ಅವ್ರು.
ಹ್ಮ್ ಹ್ಮ್
ಒಂದು ಕಿಸೆ ಇದ್ದಿದ್ದಿಲ್ಲ ಅವ್ರ ಅಂಗಿಗೆ.
ಹ್ಮ್ ಹ್ಮ್
ಇವತ್ತಿಗೂ ಕೂಡ ಅವ್ರಿಗೆ ನನ್ನ ಗದ್ಗೆ ಕಟ್ಬೇಡ್ರಿ, ಪೂಜೆ ಮಾಡ್ಬೇಡ್ರಿ ಅಂತ ಹೇಳಿದ್ರು. ಯಾಕಂತಂದ್ರೆ ಅವ್ರ ಅಷ್ಟು ಒಂದ ಆ ಭಗವದ್ಗೀತೆ ಏನೈತಿ ಅದ ಸೇಮ್ ಅವ್ರು ಆಗಿ ಹೋಗ್ಬಿಟ್ರು. ಅಂಥವ್ರನ್ನ ನಾವು ಇವತ್ತಿಗೆ ಕಳ್ಕೊಂಡೀವಿ ಅಂತಂದ್ರು ಅವ್ರ ಒಂದು ಪ್ರವಚನಗಳನ್ನ ಮೊಬೈಲ್ನೊಳಗೋ ಟಿವಿ ಒಳಗೋ ನೋಡ್ತಿರ್ತೀವಿ. ಮನಸ್ಸಿಗೆ ಅವ್ರು ಇಲ್ಲಂದ್ರು ಅದಾರಂತ ಭಾವನೆ ಮಾಡ್ಕೊಂಡು ಅವನ್ನೆಲ್ಲ ನಾವು ನೋಡ್ತೀವಿ. ಹಾಗೆ ಈ ಬಸವಣ್ಣವರು ಕೂಡ ಇದೇ ರೀತಿ ಮಾಡಿದಾರಂತೆ. ಅವ್ರದ್ದು ಇನ್ನೂ ಆದ್ರೂ ಜ ಈ ಜಗತ್ತಿನೊಳಗೆ ಹೆಸರಾಗಿ ಉಳಿದೈತೆ ಅವ್ರದ್ದು.
ಇವತ್ತು ಬಸವಣ್ಣವರು ಯಾವುದೇ ಜಾತಿ ಧರ್ಮ ಭೇದ ಭಾವವಿಲ್ಲದೇನೆ ಇವತ್ತು ವಚನಗಳನ್ನ ಸಾರಿ ಹೇಳಿದ್ದಾರೆ ಅಂತಕ್ಕಂಥದ್ದನ್ನ. ಈ ಜಾತಿ ಧರ್ಮದ ಒಂದು ಪಾಲನೆ ಬಗ್ಗೆ ಏನ್ ಹೇಳ್ತೀರಾ? ಈ ಜಾತಿ ಧರ್ಮ ಉಗಮವಾಗಿರ್ತಕ್ಕಂಥದ್ದು ಇವತ್ತು.
ನೋಡಿ, ಜಾತಿ ಅಂದ್ರೆ ಮನುಷ್ಯ ಜಾತಿ ಒಂದೇ.
ಹ್ಮ್ ಹ್ಮ್
ನಾವೆಲ್ಲ ಬದುಗಳನ್ನ ಹೊಲಗಳು ನಿಮ್ಮ ಹೊಲ ಎಲ್ಲೈತಿ, ನಿಮ್ಮ ಹೊಲ ಐತಿ ಸೀಮೆ ಮಾಡ್ಯಾರ. ಹಂಗ ಅವ್ರವ್ರ ಪ್ರಕಾರ ಅವ್ರ ಹದ್ದುಗಳನ್ನ ಮಾಡ್ಕೊಂಡಾರ. ಜಾತಿ ಮನುಷ್ಯ ಜಾತಿ ಒಂದೇ.
ಹ್ಮ್ ಹ್ಮ್
ತಿಳಿದವರು ನೆಲ ಜಲ ಆ ನೆಲ ಜಲ ಇನ್ನೊಂದೇನಪ್ಪ, ಜಲ ಒಂದೇ, ಜಲ ಒಂದೇ, ಕುಲ ಒಂದೇ.
ಹ್ಮ್ ಹ್ಮ್
ಇವನ್ ಯಾರು ತಿಳ್ಕೊಂಡಾರ ಅವರು ಆ ಜಾತಿ ಬಗ್ಗೆ ಮಾತಾಡಂಗಿಲ್ಲ.
ಹ್ಮ್.
ಯಾಕಂತಂದ್ರೆ ಇರುದೇ ಒಂದೇ ಜಾತಿ, ಮನುಷ್ಯ ಜಾತಿ.
ಹ್ಮ್ ಹ್ಮ್
ಈ ಜಾತಿ ಭೇದ ಬಂದ ಈಗ ನಾವೇನ್ ಮಾಡ್ಕೊಂಡ ಅಂತಂದ್ರ ಆ ಮೇಲು ಈ ಮೇಲು ಯಾವುದು ನಮ್ಮದ ನಮ್ಮ ಕುಲ ಕುಲನೇನಾದ್ರೂ ಬಲ್ಲಿರ ಐತಿಲ್ರಿ ಅದ.
ಹ್ಮ್ ಹ್ಮ್
ನಿಮ್ಮ ಕುಲದ ನೆಲೆಯೇನಾದ್ರೂ ನೀವು ಬಲ್ಲಿರಾ?
ಹ್ಮ್ ಹ್ಮ್
ಜಾತಿ ಜಾತಿ ಅಂತ ಯಾಕಂತೀರಿ?
ಹ್ಮ್ ಹ್ಮ್
ನಿಮ್ಮ ಕುಲದ ನಿಮಗೆ ಗೊತ್ತಿಲ್ಲ, ಇನ್ನೊಬ್ರ ಕುಲಕ್ಕೆ ಯಾಕೆ ಮಾತಾಡ್ತೀರಿ? ಹಿಂಗಾಗಿ ಬಸವಣ್ಣವ್ರು ಅವಾಗ ಹೇಳಿಟ್ಟು ಹೋಗ್ಯಾರ ಜಾತಿ ಬಗ್ಗೆ. ಅದಕ್ಕೆ ನಾವು ಎಲ್ಲ ಮನುಷ್ಯ ಜಾತಿ ಅಂದ್ರೆ ಒಂದೇ, ಒಂದು ಗಂಡು ಒಂದು ಹೆಣ್ಣು. ಅದು ಭಗವಂತ ಮಾಡಿದ್ದು, ನಾವ್ ಯಾರು ಮಾಡಿದ್ದಲ್ಲ. ಆದಿ ಕಾಲದಿಂದ ಈ ಸಾವಿರಾರು ಎಷ್ಟೋ ವರ್ಷಗಳ ಹಿಂದೆ ಆಗಿ ಹೋಗಿದ್ದಿದ್ದು. ಈ ಸದ್ಯಕ್ಕೆ ನಾವು ಸುಮ್ಮನೆ ನಿಮ್ಗೆ ಬಡ್ದಾಡ್ ಸಾಯಕ ಅವ್ರ ಹಂಗ ಇವ್ರ ಹಿಂಗ ಅನ್ನೋದು ಬೇಡ. ನಾವು ಇರೋದು ಒಂದೇ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಇದು ನೀವು ಬೇಕಾದಲ್ಲಿ ಹೋಗ್ರಿ, ಅದನ್ನ ಮಾತ್ರ ನಾವು ಪಾಲನೆ ಮಾಡ್ಬೇಕು. ನಿಮಗೆ ನಾವು ಕುಲ ಕೇಳಕ್ ಬರಂಗಿಲ್ಲ.
ಹ್ಮ್ ಹ್ಮ್
ಚುಟ್ಟಿದ್ರೆ ರಕ್ತನ ಬರ್ತೈತಿ. ನಾವ್ ಈಗ ನೀರು ಹೋಗಿ ಮುಟ್ತೀವಿ, ಏ ನೀನ್ ನಾನು ಯಾಕೆ ಮುಟ್ಟಿದೆ ಅಂತ ಕೇಳ್ತಾಳೆ ಗಂಗಾಮಾತೆ? ಇಲ್ಲ. ಅದನ್ನ ಯಾರೋ ಒಬ್ರು ಗುರುಗಳು ಮುಟ್ಬೇಕಂತಂದ್ರೆ ಯಾವ ಜಾತಿ ಅಂತ ಅಂತ ಅನ್ನೋದಿಲ್ಲ. ತಿಳಿದಾವ ಯಾರು ಮಾತಾಡಂಗಿಲ್ಲ.
ಹ್ಮ್ ಹ್ಮ್
ಜಾತಿ ಒಂದ, ಮನುಷ್ಯ ಜಾತಿ. ಅದಕ್ಕ ಅದು ಜಾತಿ ಜಾತಿ ಅಂತ ನಾವು ಹೊಡೆದಾಡೋಕ್ಕಿಂತ ಎಲ್ಲಾ ಜಾತಿ ಒಂದಪ್ಪ, ಅವ್ರ ಧರ್ಮದಿಂದ ಇದಾರ, ಅವ್ರಿಗೆ ಒಳ್ಳೇದಾಗ್ಲಿ ಅನ್ನೋ ಭಾವನೆಯನ್ನ ಯಾರು ಇಟ್ಕೊಂಡು ಹೋಗ್ತಾರ ಆ ಜಗತ್ತೊಳಗೆ ಪಾರ.
ಓಕೆ. ಇವತ್ತು ಬಸವಣ್ಣನವ್ರ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನ ತಿಳಿಸ್ತೀವಿ. ಇನ್ನೂ ಕೂಡ ನಾವು ಸಾಕಷ್ಟು ವಿಚಾರಗಳನ್ನ ಏನಂತಂದ್ರೆ ಆ, ಜಗತ್ತಿಗೆ ನಾಡಿಗೆ ತಿಳಿಸ್ಬೇಕಾಗಿದೆ. ಇನ್ನೊಂದು ವಿಚಾರದಲ್ಲಿ ಇನ್ನೊಂದು ಸಂಚಿಕೆಯಲ್ಲಿ ನಾವು ಭೇಟಿಯಾಗೋಣ.
Okay sir.
ಆ, ಈ ಒಂದು ಸಂಚಿಕೆ ಮುಕ್ತಾಯದ ಹಂತದಲ್ಲಿ ಯುವ ಜನತೆಗೆ ನಿಮ್ಮ ಸಂದೇಶ ಬಸವಣ್ಣನವ್ರ ಬಗ್ಗೆ ಕೊನೆಯದಾಗಿ ಏನ್ ಮಾತು?
ನೋಡ್ರಿ, ಬಸವಣ್ಣವರು ವಿಶ್ವಗುರು ಅನಿಸ್ಕೊಂಡ್ರು.
ಹ್ಮ್
ಆ ಒಂದು ಗುರುವಿನ ಹತ್ರ ಶಿಷ್ಯ ಹೋಗಿ ಬೇಡ್ಕೊಳ್ಳೋದು ಏನಪ್ಪಾ ಅಂತಂದ್ರ, ನಿಮ್ಮಂಗ ನಾವು ಆಗ್ಲಿ ಅಂತ ಆಸೆ ಇಟ್ಕೊಂಡು ಎಲ್ರು ಅವ್ರು ನಾವು ಕೇಳ್ಕೊಳ್ಳೋದು. ಯಾಕಂತಂದ್ರೆ ನಾವು ಈಗ ಸದ್ಯ ಅವ್ರ ಹತ್ರ ಹೋಗಕ್ ಆಗಂಗಿಲ್ಲ. ಅವ್ರು ಹಾಕಿ ಕೊಟ್ಟಂತ ಮಾರ್ಗವನ್ನ ನಾವು ತುಳಿತಾ ಹೋದ್ರೆ ನಮ್ಮ ಜೀವನವನ್ನು ಕೂಡ ಪಾವನ ಆಕೈತೆ ಅಂತೇಳಿ ಈ ಯುವ ಜನತೆಗೆ ನಾನು ತಿಳಿಸುವುದೇನಂದ್ರೆ, ಜಾತಿ ಜಾತಿ ಅಂತ ಬಡದಾಡ್ಬೇಡ್ರಿ. ಇರುವುದೇ ಒಂದೇ ಜಾತಿ, ಮನುಷ್ಯ ಜಾತಿ.
ಹ್ಮ್
ಅದು ಒಂದು ಗಂಡು ಒಂದು ಹೆಣ್ಣು, ಇಡೀ ಜಗತ್ತಿನ ತುಂಬ ಇರುವುದು ಒಂದೇ ಜಾತಿ. ಅದಕ್ಕೆ ಮಾ- ನಮ್ಮ ವೀರಶೈವ ಧರ್ಮದಲ್ಲಿ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಯಾರ ಧರ್ಮವನ್ನ ರಕ್ಷಣೆಯನ್ನ ಮಾಡ್ತೀರಿ ಅದು ಅವ್ರನ್ನ ಕಾಪಾಡ್ಕೊತ ಬರ್ತಂತ ಹೇಳ್ತಾರ. ಹೀಗಾಗಿ ನಾವು ಇರುವರೆಲ್ಲರೂ ಒಂದೇ ಧರ್ಮದವರು, ಒಂದೇ ಜಾತಿಯವರು. ಇಲ್ಲಿ ಜಾತಿ ಭೇದ ನಾವು ಮಾಡೋದು ಬೇಡ, ಎಲ್ಲರಿಗೂ ಒಳ್ಳೇದಾಗ್ಲಿ, ಒಳ್ಳೇದನ್ನೇ ಬಯಸೋಣ ಅಂತ ಹೇಳಿ ಈ ವಿಶ್ವಗುರು ಬಸವಣ್ಣವರು ಹಾಕಿಕೊಟ್ಟಂತ ಮಾರ್ಗದಲ್ಲಿ ತಾವೆಲ್ಲಾ ನಡೀತೀರಿ ಅಂತ ಹೇಳಿ ಭಾವನೆಯನ್ನ ವ್ಯಕ್ತಪಡಿಸುತ್ತಾ ಆ ಸಂಗಮನಾಥನಲ್ಲಿ ನಾನು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಳ್ಳೆಯದಾಗ್ಲಿ ಅಂತ ಹೇಳಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ತಾವು ಇಲ್ಲಿ ಬಂದು ಇಲ್ಲಿಯವರೆಗೆ ನಮ್ಮ ಕೂಡ ಸಂದರ್ಶನ ಮಾಡಿದ್ದಕ್ಕಾಗಿ ನಮ್ಮ ರಾಜು ಅವರಿಗೂ, ಅವರ ಅಜಯ್ ಅವರಿಗೂ ಹಾಗೂ ಅವರ ಸಹಚರ್ಯರುಗಳಾದಂಥ ಸೊಹೇಲ್ ಸೊಹೇಲ್ ಅವರು ಮತ್ತು ಇನ್ನೊಬ್ರು ಇನ್ನೂರು ಭಾಸ್ಕರ್ ಅವರು.
ಅಜಯ್ ಅಜಯ್ ಭಾಸ್ಕರ್.
ನೋಡ್ರಿ, ಬೆಂಗಳೂರಿಂದ ಇಲ್ಲಿ ಬಂದು ಅವ್ರು ಇಲ್ಲೆಲ್ಲ ನಮ್ಮ ದೇವಸ್ಥಾನದ ಬಗ್ಗೆ ಒಂದು ವಿವರಣೆಯನ್ನು ಕೊಡು ಅಂತ ಕೇಳಿದಾಗ ನಾನು ಒಂಥರ ಮುಜುಗರ ನಡೆಸ್ತೀವಿ. ಏನೇ ನಮಗೆ ತಿಳಿದಂತ ಒಂದ್ ನಾಲ್ಕು ಮಾತುಗಳನ್ನ ಹೇಳಿರ್ಬೋದು, ಅದರಲ್ಲಿ ಏನಾದ್ರೂ ತಪ್ಪು ತಡೆಗಳಾಗಿದ್ದರೆ ತಾವೆಲ್ಲರೂ ತಿಳಿದವರು ಅದನ್ನ ಅನುಸರಿಸಿಕೊಂಡು ಹೋಗ್ಲಿ ಅಂತ ಹೇಳಿ ಹಾರೈಸಿ, ತಮ್ಮೆಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಅಲ್ಲಿ ಸಂಗಮನಾಥನಲ್ಲಿ ಪ್ರಾರ್ಥಿಸಿ, ತಮ್ಮೆಲ್ಲರಿಗೂ ಒಳ್ಳೆಯದನ್ನ ಆಗ್ಲಿ ಅಂತ ಹೇಳಿ ಆ ಜಗದಾದಿ ಜಗದ್ಗುರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.